ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಯಾವಾಗ ಒಬ್ಬ ವ್ಯಕ್ತಿಯನ್ನು ನಾವು ವೈಚಾರಿಕವಾಗಿ ಸೋಲಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಖಚಿತವಾಗಿ ಬಿಡುತ್ತೋ ಆವಾಗ ವ್ಯಕ್ತಿಗತವಾದಂಥ ದಾಳಿ ಶುರುವಾಗತ್ತೆ. ಹೇಗಾದರೂ ಮಾಡಿ ಅವನು ಕೆಡಬೇಕು, ಯಾವುದಾದ್ರೂ ರೀತಿಯಲ್ಲಿ ಅವನನ್ನು ಇಳಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮೂರ್ತಿಭಂಜನ ಮಾಡುವಂಥ ಕೆಲಸ ಶುರುವಾಗತ್ತೆ. ಯಾಕೆ ಈ ಮುನ್ನುಡಿಯನ್ನು ಹೇಳಿದೆ? ಯಾಕೆ ಈ ಮುನ್ನುಡಿಯನ್ನು ಹೇಳಿದೆ ಅಂದರೆ, ಭಾನುವಾರ ದಿವಸ ಪಟ್ನಾದ ಗಾಂಧಿ ಮೈದಾನದಲ್ಲಿ ನಡೆದಂಥ ಜನವಿಶ್ವಾಸ ರ್ಯಾಲಿಯಲ್ಲಿ ಈ ಜೈಲುವಾಸಿಯಾಗಿದ್ದಂಥ ಲಾಲು ಯಾದವ್ ಆಡಿದ ಮಾತುಗಳಿದಾವಲ್ಲ, ಅದಕ್ಕಾಗಿ ಈ ಮುನ್ನುಡಿಯನ್ನು ಹೇಳಬೇಕಾಗಿತ್ತು. ಮೊದಲನೇದಾಗಿ ಲಾಲು ಯಾದವ್ ಹೊರಗಡೆ ಬರುವ ಹಾಗೇ ಇಲ್ಲ ಕಾನೂನುಬದ್ಧವಾಗಿ. ಏಕೆಂದರೆ ಈ ಮನುಷ್ಯ ಜೈಲುವಾಸದ ಶಿಕ್ಷೆಯಲ್ಲಿರುವಂಥ ಮನುಷ್ಯ, ಅನಾರೋಗ್ಯದ ಕಾರಣವನ್ನು ತೋರಿಸಿ ಜಾಮೀನು ಪಡೆದು ಬಂದಂಥ ಮನುಷ್ಯ. ಅಂಥ ಮನುಷ್ಯ ಉಳಿದ ಎಲ್ಲ ಅಪಸವ್ಯಗಳನ್ನು ಮಾಡ್ತಾನೆ, ಸಾರ್ವಜನಿಕವಾಗಿ ಭಾಷಣವನ್ನು ಮಾಡ್ತಾನೆ. ಆದರೆ ನಮ್ಮ ವ್ಯವಸ್ಥೆ ಏನಿದೆಯಲ್ಲ, ನಮ್ಮ ನ್ಯಾಯಾಂಗ ವ್ಯವಸ್ಥೆ ಆಗಿರಬಹುದು, ನಮ್ಮ ತನಿಖಾ ಸಂಸ್ಥೆಗಳಾಯಿತು, ಇವು ಯಾವೂ ಕೂಡ ಈತನ ಮೇಲೆ ಯಾವುದೇ ರೀತಿಯ ಕ್ರಮಗಳನ್ನು ಇಲ್ಲಿವರೆಗೂ ಕೈಗೊಂಡಿಲ್ಲ. ಅದು ಹೇಗೆ ಅಂತ ನನಗೆ ಇನ್ನೂ ತನಕ ಅರ್ಥವೇ ಆಗಿಲ್ಲ. ವರ್ಷಗಟ್ಟಲೆ ಆದರೂ ಕೂಡ ವಾಪಸ್ ಈತ ಜೈಲಿಗೆ ಹೋಗಿಲ್ಲ. ಈತ ಗಾಂಧಿ ಮೈದಾನದ ರ್ಯಾಲಿಯಲ್ಲಿ ವಿಪಕ್ಷಗಳ ದೊಡ್ಡ ರ್ಯಾಲಿ ಮಾಡಿದರು. 35 ದಿನಗಳ ನಂತರ ಮಾಡಿದಂಥ ರ್ಯಾಲಿ. ನಿತೀಶ್ ಕುಮಾರ್ ತನ್ನ ಇಂಡಿಯಾ ಅಲಯನ್ಸಿಂದ ಹೊರಗಡೆ ಬಂದು 35 ದಿವಸ ಆದಮೇಲೆ ಅದೇ ಬಿಹಾರದಲ್ಲಿ, ಅದೇ ಪಟ್ನಾದಲ್ಲಿ, ಅದೇ ಗಾಂಧಿ ಮೈದಾನದಲ್ಲಿ ಈ ರ್ಯಾಲಿಯನ್ನು ಆಯೋಜಿಸಿದರು. ಇದರಲ್ಲಿ ಡಿ ರಾಜಾ ಬಂದಿದ್ದರು, ಸೀತಾರಾಮ್ ಯೆಚೂರಿ ಬಂದಿದ್ದರು, ಮಲ್ಲಿಕಾರ್ಜುನ್ ಖರ್ಗೆ ಬಂದಿದ್ದರು, ರಾಹುಲ್ ಗಾಂಧಿ ಬಂದಿದ್ದರು, ಲಾಲು ಯಾದವ್ ಇದ್ದರು, TejaswiYadav ಇದ್ದರು. ಯಾರ್ಯಾರು ಈ ದೇಶದಲ್ಲಿ ಈಗಾಗಲೇ ಅಪಕೀರ್ತಿಯನ್ನು ಹೊಂದಿದ್ದಾರೋ, ಯಾರಿಗೆ ಈ ದೇಶದಲ್ಲಿ ಅಸ್ಮಿತೆಯೇ ಉಳಿದಿಲ್ಲವೋ ಅಂಥವರೆಲ್ಲ ಅಲ್ಲಿ ಬಂದು ಕೂತ್ಕೊಂಡಿದ್ದರು. ಲಾಲು ಯಾದವ್ ಹೇಳಿದ ಮಾತನ್ನು ಕೇಳಿದ ಮೇಲೆ ಇವರು ಎಷ್ಟು ನಿಕೃಷ್ಟರಾಗಿದ್ದಾರೆ ಅನ್ನೋದು ನನಗೆ ಸ್ಪಷ್ಟವಾಗಿ ಹೋಯಿತು. NarendraModi ಅವರು ಹಿಂದೂನೇ ಅಲ್ಲ ಅಂತ ಈತ ಹೇಳೋದು. NarendraModi ಯಾಕೆ ಹಿಂದೂ ಅಲ್ಲ? ಯಾಕೆ ಹಿಂದೂ ಅಲ್ಲ ಅಂದರೆ, ಈತ ತನ್ನ ತಾಯಿ HeeraBen ತೀರ್ಕೊಂಡಂಥ ಸಂದರ್ಭದಲ್ಲಿ ತಲೆಯನ್ನು ಮುಂಡನ ಮಾಡಿಸಿಕೊಳ್ಳಲಿಲ್ಲ, ಕ್ಷೌರ ಮಾಡಿಸಿಕೊಳ್ಳಲಿಲ್ಲ, ತಲೆ ಬೋಳಿಸಿಕೊಳ್ಳಲಿಲ್ಲ. ಆದ್ದರಿಂದ ಈತ ಹಿಂದೂ ಅಲ್ಲ. ಇದು ಒಂದು ಕಾರಣ ಅವ್ರು ಕೊಟ್ಟರು. ಎರಡನೇದು, ಈ NarendraModi ಅವರು ವಂಶ ಪಾರಂಪರ್ಯ ರಾಜಕಾರಣ, ವಂಶ ಪಾರಂಪರ್ಯ ರಾಜಕಾರಣ ಅಂತ ಕೌಟುಂಬಿಕ ರಾಜಕಾರಣದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಲಾಲು ಯಾದವ್ ಹೇಳಿದ ಮಾತು ನಂದಲ್ಲ, ಇದೆಲ್ಲ ಹೇಳ್ತಾ ಇರೋದು. ಕೌಟುಂಬಿಕ ರಾಜಕಾರಣದ ವಿರುದ್ಧವಾಗಿ ಪ್ರತಿ ದಿವಸ ದ್ವೇಷ ಕಾರ್ತಾರೆ. ಯಾಕೆಂದರೆ ಇವರಿಗೆ ಮಕ್ಕಳಿಲ್ಲ. ನೋಡಿ, ಎಂಥ ದಟ್ಟ ದರಿದ್ರ ಮನಸ್ಥಿತಿಯ ಮನುಷ್ಯ ಈತ ಅನ್ನೋದನ್ನು ಆಲೋಚನೆ ಮಾಡಿ.
ಈ ದೇಶದಲ್ಲಿರುವಂಥ ಪ್ರತಿಯೊಬ್ಬರೂ ನನ್ನ ಪರಿವಾರದ ಸದಸ್ಯರು ಅಂತ ಕೆಂಪು ಕೋಟೆಯ ಮೇಲೆ ನಿಂತು ಡಾಣಾಡಂಗುರವಾಗಿ ಸಾರಿದಂಥ ವ್ಯಕ್ತಿ NarendraModi. ಈ ದೇಶದಲ್ಲಿರುವಂಥ ಪ್ರತಿಯೊಬ್ಬರು ನನ್ನ ಪರಿವಾರದ ಸದಸ್ಯರು ಅಂತ. ಯಾವುದೋ ಕುಟುಂಬದಲ್ಲಿ 11 ಜನ ಮಕ್ಕಳು ಮಾಡಿಕೊಂಡು ಪ್ರತಿಯೊಬ್ಬರಿಗೂ ಒಂದೊಂದು ಸ್ಥಾನಗಳನ್ನು ಕೊಟ್ಕೊಂಡು ತನ್ನ ಬೇಳೆ ಬೇಯಿಸ್ಕೊಳ್ಳುವಂಥ ಸ್ವಾರ್ಥ ರಾಜಕಾರಣ ಮಾಡುವಂಥ ಲಾಲು ಯಾದವ್ NarendraModi ಅಂತ ಒಂದೊಬ್ಬ ಗಂಭೀರ ವ್ಯಕ್ತಿಗೆ, ಒಬ್ಬ ಈ ದೇಶದ ಪ್ರತಿಷ್ಠಿತ ವ್ಯಕ್ತಿಗೆ ಮಾಡಿದಂಥ ಅಪಕೀರ್ತಿಯನ್ನು ನೋಡಿ, ಮಕ್ಕಳಾಗದೇ ಇರುವುದೇ ದೊಡ್ಡ ವಿಷಯ ಅನ್ನುವ ರೀತಿಯಲ್ಲಿ ಈತ ಹೇಳುವುದಿದೆಯಲ್ಲ, ಎಂಥ ನಾಚಿಕೆಗೇಡಿನ ವಿಷಯ ಈತ ಮಾತನಾಡ್ತಾ ಇರೋದು ನೋಡಿ. ಈತ ಎಂಥ ಅಸಹ್ಯದ ಮನುಷ್ಯ ಅಂದರೆ, ಈತನ ಮೇವಿನ ಹಗರಣದಲ್ಲಿ ಜೈಲಿಗೆ ಹಾಕಿದರು. ಜೈಲಿಗೆ ಹಾಕಿದಾಗ ಈತನ ಪಕ್ಷದಲ್ಲಿ ಬೇಕಾದಷ್ಟು ಜನ ಕಾರ್ಯಕರ್ತರಿದ್ರು. ಎಲ್ಲರನ್ನೂ ಬಿಟ್ಟು ಮನೆಯ ಒಳಗಡೆ ತವಾ ರೋಟಿ ಬೇಯಿಸ್ತಾ ಇದ್ದಂಥ ತನ್ನ ಹೆಂಡತಿ RabriDevi ಅವನು ಕರ್ಕೊಂಬಂದು ಮುಖ್ಯಮಂತ್ರಿ ಮಾಡಿದ. ಈತನಿಗಿಂತ ಹೆಚ್ಚು ಸಮಯ ಮುಖ್ಯಮಂತ್ರಿ ಆಗಿದ್ದದ್ದು RabriDevi. ನೀವು ಇತಿಹಾಸದ ಪುಟಗಳನ್ನು ತೆಗೆದು ನೋಡಿ. ಈತನ ಪಕ್ಷಕ್ಕೆ ರಾಜ್ಯಸಭೆ ಸ್ಥಾನ ಕೊಡುವಂಥ ಒಂದು ಅವಕಾಶ ಬಂದಾಗ ಈತನ ಪುತ್ರಿಯಾದಂಥ MeesaBharti ಗೆ ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡಿದ. ಯಾವಾಗ ಹಿಂದಿನ ಸಲ ಅಲಯನ್ಸ್ ಆಯ್ತಲ್ಲ, ಆ ಅಲಯನ್ಸ್ ಆದ ಸಂದರ್ಭದಲ್ಲಿ ತನ್ನ ಮಗನನ್ನು ಉಪಮುಖ್ಯಮಂತ್ರಿ ಮಾಡಿದ. ಅಂದರೆ ಈ ರಾಜ್ಯವನ್ನು ಕೇವಲ ಮತ್ತು ಕೇವಲ ತನ್ನ ಕುಟುಂಬದವರು ಆಳಬೇಕು, ತನ್ನ ಮಕ್ಕಳೇ ಆಳಬೇಕು ಅನ್ನುವಂಥದ್ದು ಈತನ ಜೀವನದ ಒಂದು ದೊಡ್ಡದಾದಂಥ ಧ್ಯೇಯ ಅಂತ ಪರಿಭಾವಿಸಿದಂಥ ಅಸಹ್ಯದ ಮನುಷ್ಯ, ಸ್ವಾರ್ಥಿ ಮನುಷ್ಯ ಈತ. NarendraModi ಅವರಿಗೆ ಮಕ್ಕಳಿಲ್ಲ, ಆದ್ದರಿಂದ ಈತ ವಂಶ ಪರಂಪರೆಯ ರಾಜಕಾರಣವನ್ನು ವಿರೋಧಿಸ್ತಾರೆ ಅಂತ ಹೇಳ್ತಾರೆ. ಆತನಿಗೆ ಮಕ್ಕಳಿಲ್ಲ, ಆದ್ದರಿಂದ ಆತ ಹಿಂದೂ ಅಲ್ಲ ಅಂತ ಹೇಳ್ತಾರೆ. ಹಿಂದೂ ಆಗದೇ ಇರೋದಕ್ಕೂ ಹಿಂದೂ ಆಗಿರೋದಕ್ಕೂ ಮಕ್ಕಳಾಗದೇ ಇರೋದಕ್ಕೂ ಏನ್ರಿ ಸಂಬಂಧ? ಈ ದೇಶದಲ್ಲಿ ಎಷ್ಟೋ ಜನರಿಗೆ ಮಕ್ಕಳು ಆಗದೇ ಇರುವಂಥ ಎಷ್ಟೋ ಸಮಸ್ಯೆಗಳಿರ್ತವೆ. NarendraModi ಅವ್ರದ್ದು ಅದು ವಿಷಯ ಅಲ್ಲ, ಇಲ್ಲಿ ಅದನ್ನ ನಾನು ತಳಕ್ಕೆ ಹಾಕಬೇಕಾಗಿಲ್ಲ. ಆದರೆ ವಿಷಯ ಹೇಳ್ತೀನಿ, ಮಕ್ಕಳನ್ನು ಹಡಿಯುವುದೇ ಸಾಧನೆ ಅಂತ ಪರಿಭಾವಿಸುವುದಿದೆಯಲ್ಲ, ಅದಕ್ಕಿಂತ ಅಸಹ್ಯದ ವಿಚಾರ ಇನ್ಯಾವುದಿದೆ ರೀ? ಒಂದು ಮಾತಿದೆ ರೀ, ಭಾಳ ಚೆನ್ನಾಗಿದೆ ಮಾತು. ಏನದು? ಹುಟ್ಟಿದ್ದಕ್ಕಾಗಿ ಹುಟ್ಟಿಸಿದೆ, ಹೊಟ್ಟೆಗಿಷ್ಟು ಗಿಟ್ಟಿಸಿದೆ. ಇದೇ ಸಾಧನೆ ಅಂದ್ಕೊಂಡಿರುವಂಥ ಜನ. ನಾವು ಹುಟ್ಟಿದ್ದೀವಿ ಅಂಥೇಳಿ ಮಕ್ಕಳನ್ನ ಹುಟ್ಟಿಸೋದು, ಹೊಟ್ಟೆಗೆ ಒಂದಿಷ್ಟು ಗಿಟ್ಟಿಸ್ಕೊಂಡ್ಬಿಡೋದು, ಹೊಟ್ಟೆ ತುಂಬಿಟ್ರೆ ಆಗೋಯ್ತು ಜೀವನ ಅಂತ. ಸಮಾಜಕ್ಕಾಗಿ ಏನನ್ನೂ ಮಾಡಲಾರದಂಥ ಜನ ಇವರು. ಶಂಕರಾಚಾರ್ಯ ಉದಾಹರಣೆಯನ್ನು ತಗೊಳ್ಳಿ. ಕಾಲಟಿಯಲ್ಲಿ ನದಿ ದಂಡೆಗೆ ಹೋಗ್ತಾರೆ, ಮೊಸಳೆ ಕಾಲು ಹಿಡಿತದೆ. ಹಿಡಿದ ತಕ್ಷಣ ತಾಯಿ ಬರ್ತಾಳೆ, ಬಿಡು ಬಿಡು ಅಂದಾಗ, ಇಲ್ಲ, ನಿನ್ನ ಮಗನನ್ನು ಸಂತನಾಗಲಿಕ್ಕೆ ಬಿಡು, ಯತಿ ಆಗ್ಲಿಕ್ಕೆ ಬಿಡು, ಸಮಾಜಕ್ಕಾಗಿ ಬಿಡು ಅಂದ್ರೆ ಬಿಡ್ತೀನಿ ಅಂತಂದ್ರೆ. ತಾಯಿ ಹೇಳ್ತಾಳೆ, ಆಯಿತು, ನನ್ನ ಮಗನನ್ನು ಕೊಡ್ತೀನಿ ನಾನು ಸಮಾಜಕ್ಕಾಗಿ ಅಂತ. ಆ ಸಂದರ್ಭದಲ್ಲಿ ಮೊಸಳೆ ಕೈ ಬಿಡತ್ತೆ ಶಂಕರಾಚಾರ್ಯರನ್ನು. ಅಂದರೆ ಯಾರು ತನ್ನ ತಾಯಿ, ತನ್ನ ಬಂಧು ಬಳಗ ಅಂತ ಎಲ್ಲವನ್ನೂ ತೊರೆದು ಹೋಗ್ತಾನೆ ಅಂಥವ್ರಿಗೆ ಮೊಸಳೆ ಅಲ್ಲ, ಎಂಥ ವಿಘ್ನಗಳು ಬಂದರೂ ಪಕ್ಕಕ್ಕೆ ಸರಿದು ಹೋಗ್ತಾವಂತ ಅಂಥ ಒಂದು ಉದಾತ್ತವಾದಂಥ ವ್ಯಕ್ತಿತ್ವ ನಿರ್ಮಾಣ ಆಗಿರುತ್ತೆ. ಆದರೆ ಲಾಲು ಯಾದವ್ನಂಥವ್ರಿಗೆ ಏನಾಗುತ್ತೆ, ಇವರು ಸ್ವತಃ ಸ್ವಾರ್ಥಿಗಳಾಗಿರೋದ್ರಿಂದ, ಸ್ವತಃ ನಿಕೃಷ್ಟರಾಗಿರೋದ್ರಿಂದ, ಸ್ವತಃ ನೀಚರಾಗಿರೋದ್ರಿಂದ ಬೇರೆ ವ್ಯಕ್ತಿಯಲ್ಲಿ ಯಾವ ರೀತಿ ವ್ಯಕ್ತಿಗತವಾಗಿ ಅವರನ್ನು ಹಳಿಯಬೇಕು ಅನ್ನೋದನ್ನೇ ಹುಡುಕ್ತಾರೆ ವಿನಃ. ನೋಡಿ, ತಾಯಿಯ ಸಾವಿನ ವಿಚಾರವನ್ನು ಇಟ್ಕೊಂಡು ಈತ ರಾಜಕೀಯ ಮಾಡ್ತಾರೆ ಅಂದರೆ, HeeraBen ಸಾವಿನ ವಿಚಾರದ ಸಂದರ್ಭದಲ್ಲಿ NarendraModi ಅವರಿಗೆ ಅವತ್ತಿನ ಘಟನೆಯನ್ನು ಹೇಳಬೇಕು. ಅಂತಿಮ ಸಂಸ್ಕಾರ ಆಗತ್ತೆ. ಅಂತಿಮ ಸಂಸ್ಕಾರ ಆದ ತಕ್ಷಣ ಕೆಲಸಕ್ಕೆ ಹೊರಡ್ತಾರೆ ಅವರು. ಹೊರಟ ತಕ್ಷಣ ಅವರು ಇರೋಂಥ ಸಹೋದ್ಯೋಗಿಗಳು ಹೇಳ್ತಾರೆ, ಇಲ್ಲ ನೀವು ಹಾಗೆ ಬರಬೇಕಾದಂಥ ಅಗತ್ಯ ಇಲ್ಲ, ಒಂದು ದಿವಸ ಎಲ್ಲ ಪೋಸ್ಟ್ಪೋನ್ ಮಾಡೋಣ, ನಿಮ್ಮ ತಾಯಿಗಿಂತ ದೊಡ್ಡದು ಯಾವುದೂ ಇಲ್ಲ, ನೀವು ಈ ರೀತಿ ತಕ್ಷಣ ಕೆಲಸಕ್ಕೆ ಬರೋದು ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಅವಾಗ ಸೀದಾ ಗೆಸ್ಟ್ ಹೌಸ್ ಹೋಗ್ತಾರೆ. ಹೋಗಿ ಸ್ನಾನ ಮಾಡಿ ಬಟ್ಟೆ ಚೇಂಜ್ ಮಾಡಿ, ಇಲ್ಲ ನಾನು ರೆಸ್ಟ್ ತೊಗೊಳಿಕ್ಕೆ ಬಂದದ್ದಲ್ಲ, ನನ್ನ ತಾಯಿ, ನಾನು ಈ ರೀತಿ ವಿಶ್ರಾಂತಿ ತೆಗೆದುಕೊಂಡ್ರೆ ನನ್ನ ತಾಯಿಗೆ ಆತ್ಮಕ್ಕೆ ಶಾಂತಿ ಸಿಗೋದಿಲ್ಲ ಅಂತ ಅವರ ಸಹೋದ್ಯೋಗಿಗಳು ಹೇಳ್ತಾರೆ. ಅಂಥ ಉದಾತ್ತವಾದ ತಾಯಿಯ ಅಸ್ತಂಗತರಾದ ವಿಚಾರವನ್ನು ಇಟ್ಕೊಂಡು ಇವತ್ತು ಈ ಥರ ರಾಜಕೀಯ ಮಾಡ್ತಾರೆ. NarendraModi ಅವರು ಕೇಶಮುಂಡನ ಮಾಡಿಸದೇ ಇರುವಂಥ ವಿಚಾರವನ್ನು ಇಟ್ಕೊಂಡು ರಾಜಕಾರಣ ಮಾಡ್ತಾರೆ. ಯಾವಾಗ ಇಂಥದ್ದೆಲ್ಲ ಮಾಡ್ತಾರೆ ಅಂದರೆ, ಇನ್ನೇನೂ ಸಾಧ್ಯವೇ ಇಲ್ಲ, ನಮ್ಮ ಸೋಲು ಶತಸಿದ್ಧವಾಗಿ ಹೋಗಿದೆ, ನಮ್ಮ ಸಾವು ಸನ್ನಿಹಿತಗೊಂಡು ಬಿಟ್ಟಿದೆ ಅಂದಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಟೀಕೆಯನ್ನು ಮಾಡೋದು. ಇದು ಏನನ್ನು ತೋರಿಸ್ತಾ ಇದೆ ಅಂದರೆ, ವಿಪಕ್ಷಗಳಿಗೆ ಈಗ ವೈಚಾರಿಕ ನೆಲೆಗಟ್ಟು ಹೊರಟು ಹೋಗಿದೆ. ವ್ಯಕ್ತಿಗತವಾಗಿ ಆದರೂ ನಾವು ಏನಾದರೂ ಮಾಡಿ ಮತ್ತೆ ಪ್ರತಿಷ್ಠಾಪನೆ ಆಗಬೇಕು ಅನ್ನುವಂಥ ಹಪಹಪಿಯಲ್ಲಿ ಒದ್ದಾಡ್ತಾ ಇದ್ದಾರೆ, ವಿಲ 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 ಒದ್ದಾಡ್ತಾ ಇದ್ದಾರೆ. ಸಾಧ್ಯವಾಗದ ಮಾತು. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.